ಇವತ್ತು ರಾಯರ ಪೂಜೆ ಅಂತಂದರೆ ವೃಂದಾವನದ ಪೂಜೆಯನ್ನು ಮಾಡುತ್ತಾರೆ. ಉತ್ಸವವನ್ನು ಮಾಡುವಾಗ Prahlada ರಾಜರ ವಿಗ್ರಹವನ್ನು ಇಟ್ಟುಕೊಂಡು ಪೂಜೆಯನ್ನು ಮಾಡುವಂಥದ್ದಿದೆ, ಉತ್ಸವವನ್ನು ಮಾಡುವಂಥದ್ದಿದೆ. ರಥೋತ್ಸವ ಆಗಲಿ, ತೊಟ್ಟಿಲು ಸೇವೆ ಆಗಲಿ, ಅದನ್ನೆಲ್ಲವನ್ನು ಮಾಡುವಾಗ Prahlada ರಾಜರ ವಿಗ್ರಹವನ್ನಿಟ್ಟುಕೊಂಡು ಪೂಜೆಯನ್ನು ಮಾಡುತ್ತೇವೆ. Prahlada ರಾಜರ ಅವತಾರ ರಾಯರು. ಶಂಕುಕರ್ಣನಾಗಿದ್ದು ಭೂಮಿಯಲ್ಲಿ Prahlada ರಾಜರಾಗಿ ಬಂದು, ನಂತರದಲ್ಲಿ ಬಾಲ್ಹೀಕರಾಜರಾಗಿ ಬಂದು, Vyasaraja ರಾಗಿ ಬಂದು ರಾಘವೇಂದ್ರ ಗುರುಸಾರ್ವಭೌಮರಾಗಿದ್ದಾರೆ. ಹೀಗಾಗಿ Prahlada ರಾಜರೇ ರಾಯರು. ಆ ಕಾರಣದಿಂದ ಅವರು ಅರಸರಾಗಿಯೇ ಬಂದವರು, ಮೆರೆದವರು. ಆ ಕಾರಣದಿಂದ ಯಾರನ್ನ ನರಸಿಂಹದೇವರೇ ಸಿಂಹಾಸನದಲ್ಲಿ ಕೂಡಿಸಿದ್ದಾನೆ, ಸಿಂಹಾಸನಕ್ಕೆ ಅಧಿಪತಿಯಾಗಿರುವಂಥ ಆ ದೈತ್ಯ ಕುಲವನ್ನು ನಡೆಸಿಕೊಂಡು ಹೋಗಬೇಕು, ದೈತ್ಯ ಕುಲಕ್ಕೆ ಅಧಿಪತಿಯಾಗಿರಬೇಕು ಅಂತ Prahlada ನನ್ನು, ಬಾಲಕ Prahlada ನನ್ನು ನರಸಿಂಹ ಸಿಂಹಾಸನದಲ್ಲಿ ಕೂಡಿಸಿದ್ದಾನೆ. ಸಿಂಹಾಸನ ಅಧೀಶ್ವರರಾಗಿರುವ ಆ Prahlada ರಾಜರು ಚಾಮರದ್ವಯ ಶೋಭಿತರು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ರಾಘವೇಂದ್ರ ಗುರು ಸಾರ್ವಭೌಮರ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕವಾದ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಈ ಮಾಧ್ಯಮದಿಂದ ನಡೀತಾ ಇರುವ ಜ್ಞಾನ ಕಾರ್ಯದಲ್ಲಿ ಪಾಲ್ಗೊಂಡಿರುವ ಸಮಸ್ತ ಸಜ್ಜನ ಸ್ತೋಮಕ್ಕೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ, ರಾಘವೇಂದ್ರ ಗುರು ಸಾರ್ವಭೌಮರ ಸಹಸ್ರನಾಮಾವಳಿ 1000 ನಾಮಗಳ ಅರ್ಥಚಿಂತನೆ ನಡೀತಾ ಇದೆ. ಕೃಷ್ಣಾವಧೂತರು ರಾಘವೇಂದ್ರ ಗುರು ಸಾರ್ವಭೌಮರಿಂದ ಅನುಗೃಹೀತರಾಗಿರುವ ಮಹಾನುಭಾವರು. ರಾಯರ ಅನುಗ್ರಹವನ್ನು ಪಡೆದು ಸನ್ಮಾರ್ಗದಲ್ಲಿ ಪ್ರವೃತ್ತರಾಗಿ ಅನೇಕರನ್ನು ಸನ್ಮಾರ್ಗದಲ್ಲಿ ಕರೆದುಕೊಂಡು ಹೋಗಿ ರಾಯರ ಅನುಗ್ರಹವನ್ನು ಕೊಡಿಸಿ ಭಗವಂತನ ಅನುಗ್ರಹವನ್ನು ಹೊಂದಿಸುವ ಮಹಾನುಭಾವರು ಕೃಷ್ಣಾವಧೂತರು. ಅವರು ರಚನೆ ಮಾಡಿರುವ ರಾಘವೇಂದ್ರ ಸಹಸ್ರನಾಮದಲ್ಲಿ
ಓಂ ಚಾಮರದ್ವಯಶೋಭಿತಾಯ ನಮಃ.
ರಾಘವೇಂದ್ರ ಗುರು ಸಾರ್ವಭೌಮರನ್ನು ಕೃಷ್ಣಾವಧೂತರು ಚಿಂತಿಸ್ತಾ ಇದ್ದಾರೆ. ಚಾಮರದ್ವಯ ಶೋಭಿತ ಅಂತ. ಚಾಮರದ್ವಯ ಶೋಭಿತ. ಈ ಚಾಮರ ಯಾರಿಗೆ? ಇದರ ಅರ್ಥ ಎರಡು ಚಾಮರಗಳಿಂದ ಅಲಂಕೃತರಾದವರು ಅನ್ನೋದು ಇದರ ಅರ್ಥ.
ಎರಡು ಚಾಮರಗಳಿಂದ ಅಲಂಕೃತರಾದವರು ಅಂತ ರಾಯರನ್ನು ಹೇಳ್ತಾ ಇದ್ದಾರೆ. ಈ ಚಾಮರ ಯಾರ ಲಕ್ಷಣ ಅಂದರೆ ರಾಜರ ಲಕ್ಷಣ. ರಾಜರ ಧರ್ಮವನ್ನು ನಿರೂಪಣೆ ಮಾಡುವಾಗ, ಕ್ಷತ್ರಿಯರ ಧರ್ಮವನ್ನು ನಿರೂಪಣೆ ಮಾಡುವಾಗ ಶಾಸ್ತ್ರ ಹೇಳುತ್ತೆ, ಎಲ್ಲ ದಾನ ಮಾಡಬಹುದಂತೆ. ಅವರು ಅರಸರಾದವರು ಬಯಸಿ ಬಂದಂಥವರಿಗೆ ಅಥವಾ ಯೋಗ್ಯರಾಗಿರುವಂತಹ ವ್ಯಕ್ತಿಗಳಿಗೆ ಎಲ್ಲವನ್ನೂ ಕೂಡ ನೀಡಬಹುದು. ಏನನ್ನು ಅಪೇಕ್ಷೆ ಪಡ್ತಾರೆ ಅಥವಾ ಇವನಲ್ಲಿ ಏನು ಸಂಪತ್ತಿದೆ ಎಲ್ಲವನ್ನೂ ಕೂಡ ನೀಡಬಹುದು. ಹಾಗೆ ಅನೇಕ ರಾಜರು ನೀಡಿದ ಇತಿಹಾಸ ಇದೆ. ರಘು ಮಹಾರಾಜನ ಕಥೆಯನ್ನು ಕೇಳುತ್ತೇವೆ, ಅನೇಕ ಮಹಾರಾಜರ ಕಥೆಯನ್ನು ಕೇಳುತ್ತೇವೆ. ಬಂದವರು ಎಲ್ಲರಿಗೂ ಕೂಡ ದಾನವನ್ನು ನೀಡಿದ್ದಿದೆ. ಆದರೆ ರಾಜರಾದವರು ಎರಡನ್ನ ಕೊಡೋ ಹಾಗಿಲ್ಲ ಅಂತ ಹೇಳ್ತಾರೆ. ವಿನಾ ಛತ್ರ ಚಾಮರವು ಅಂತ. ಛತ್ರ ಮತ್ತು ಚಾಮರ ಈ ಎರಡನ್ನ ಮಾತ್ರ ಕೊಡಲಿಕ್ಕಿಲ್ಲ ಅಂತ. ಯಾಕೆ ಅಂತಂದರೆ ಆ ಛತ್ರ ಮತ್ತು ಚಾಮರ ಇದೆರಡೂ ಕೂಡ ರಾಜರಾದವರ ಕುರುಹು, ಅವರ ಚಿಹ್ನೆ, ಅವರು ಇಟ್ಟುಕೊಂಡಿರುವಂತಹ ಆ ಲಕ್ಷಣ. ಛತ್ರಧಾರಣೆಯನ್ನು ಮಾಡ್ತಾರೆ ಭೃತ್ಯರಾದವರು. ಹಾಗೆ ಚಾಮರವನ್ನು ಬೀಸ್ತಾ ಇರ್ತಾರೆ, ಎಡ ಬಲ ಭಾಗಗಳಲ್ಲಿ ಚಾಮರವನ್ನು ಬೀಸ್ತಾ ಇರ್ತಾರೆ. ಇದು ಅರಸರಾದವರಿಗೆ ಮಾತ್ರ ಇರುವಂತಹ ಒಂದು ವಿಶೇಷ ಛತ್ರ ಚಾಮರಗಳು, ಅದನ್ನು ಕೊಡಲಿಕ್ಕಿಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ರಾಯರನ್ನು ಕೃಷ್ಣಾವಧೂತರು ಚಾಮರದ್ವಯ ಶೋಭಿತ ಅಂತ ಹೇಳ್ತಾ ಇದ್ದಾರೆ. ರಾಘವೇಂದ್ರ ಗುರು ಸಾರ್ವಭೌಮರು ಅವರು ಅರಸರು, ವೇದಾಂತ ಸಾಮ್ರಾಜ್ಯದಲ್ಲಿ ಅರಸರಾಗಿ ಬಂದಂಥವರು. ಅಪ್ಪಣ್ಣಾಚಾರ್ಯರು ಅವರನ್ನು ಹೇಳುವಾಗ ಸರ್ವತಂತ್ರ ಸ್ವತಂತ್ರೋಸೌ ಶ್ರೀಮಧ್ವ ಮತವರ್ಧನಃ ಅಂತ ಸ್ತೋತ್ರದಲ್ಲಿ ಹೇಳಿದ್ದಾರೆ. ಸರ್ವತಂತ್ರ ಸ್ವತಂತ್ರ, ತಂತ್ರ ಅಂತಂದರೆ ಸಿದ್ಧಾಂತ, ಎಲ್ಲ ಸಿದ್ಧಾಂತಗಳಲ್ಲಿ ಸ್ವತಂತ್ರರಾಗಿದ್ದಾರೆ, ಎಲ್ಲ ಶಾಸ್ತ್ರಗಳಲ್ಲಿ ಅವರು ಸ್ವತಂತ್ರರಾಗಿದ್ದಾರೆ. ಸ್ವತಂತ್ರರು ಅಂತಂದರೆ ಸ್ವಚ್ಛಂದವಾಗಿ ಸಂಚಾರ ಮಾಡುವಂತಹ ಮಹಾನುಭಾವರು ರಾಘವೇಂದ್ರ ಗುರು ಸಾರ್ವಭೌಮರು. ಅಂತಹ ದಿವ್ಯವಾದ ಶಕ್ತಿ ಅವರಲ್ಲಿ ಇದೆ. ಕೆಲವರಿಗೆ ವ್ಯಾಕರಣದಲ್ಲಿ ಪ್ರಭುತ್ವ ಇರುತ್ತದೆ, ಕೆಲವರಿಗೆ ನ್ಯಾಯಶಾಸ್ತ್ರದಲ್ಲಿ ಪ್ರಭುತ್ವ ಇರುತ್ತದೆ, ಕೆಲವರಿಗೆ ಅಲಂಕಾರ ಶಾಸ್ತ್ರದಲ್ಲಿ ಪ್ರಭುತ್ವ ಇರುತ್ತದೆ, ಕೆಲವರಿಗೆ ವೇದಾಂತ ಶಾಸ್ತ್ರದಲ್ಲಿ ಪ್ರಭುತ್ವ ಇರುತ್ತದೆ, ಕೆಲವರಿಗೆ ವಾಸ್ತುಶಾಸ್ತ್ರ, ಜ್ಯೋತಿಷ್ಶಾಸ್ತ್ರ, ಹೀಗೆ ಒಂದೊಂದು ಶಾಸ್ತ್ರಗಳಲ್ಲಿ ಒಬ್ಬೊಬ್ಬರಿಗೆ ಪಾಂಡಿತ್ಯ ಇರ್ತದೆ. ರಾಯರು ಹಾಗಲ್ಲ. ರಾಯರನ್ನು ಏನು ಬೇಕಾದರೂ ಕೇಳಬಹುದು. ಯಾವುದೇ ಶಾಸ್ತ್ರದಲ್ಲಿಯೂ ಕೂಡ ನಾವು ರಾಯರ ಬಳಿಯಲ್ಲಿ ಪ್ರಶ್ನೆಯನ್ನು ಕೇಳಬಹುದು. ಅದಕ್ಕೆಲ್ಲದಕ್ಕೂ ಕೂಡ ಉತ್ತರ ರಾಯರ ಬಳಿಯಲ್ಲಿದೆ.
ರಾಯರು ಸರ್ವತಂತ್ರ, ಎಲ್ಲ ಸಿದ್ಧಾಂತಗಳು, ಎಲ್ಲ ಶಾಸ್ತ್ರಗಳು ಎಲ್ಲದರಲ್ಲಿಯೂ ಕೂಡ ಪ್ರಭುಗಳಾಗಿದ್ದಾರೆ. ಆದ್ದರಿಂದ ಅದರಲ್ಲಿಯೂ ಕೂಡ ಎಲ್ಲ ಸಿದ್ಧಾಂತಗಳಿಗಿಂತ ಮಿಗಿಲಾದಂಥದ್ದು ವೇದಾಂತ, ಎಲ್ಲ ಶಾಸ್ತ್ರಗಳಿಗಿಂತ ಮಿಗಿಲಾಗಿರುವಂಥದ್ದು ವೇದಾಂತ. ಈ ಎಲ್ಲ ಶಾಸ್ತ್ರಗಳು, ವ್ಯಾಕರಣ ಆಗಲಿ, ತರ್ಕ ಆಗಲಿ, ಮೀಮಾಂಸ ಆಗಲಿ, ಅಲಂಕಾರ ಆಗಲಿ, ಉಳಿದ ಎಲ್ಲ ಶಾಸ್ತ್ರಗಳೂ ಕೂಡ ವೇದಾಂತಕ್ಕೆ ಸಹಕಾರಿಗಳು, ಅದಕ್ಕೆಲ್ಲ ಪೋಷಕಗಳು. ಅದು ಅಂಗದ ಸ್ಥಾನದಲ್ಲಿದೆ. ಪ್ರಧಾನವಾಗಿರುವಂಥದ್ದು ವೇದಾಂತ. ವೇದ, ಉಪನಿಷತ್ತುಗಳು, ಅದರ ಅರ್ಥ ಚಿಂತನೆಯ ರೀತಿಯಲ್ಲಿ ಬಂದಿರುವಂತಹ ಬ್ರಹ್ಮಸೂತ್ರಗಳು, ಆ ಬ್ರಹ್ಮಸೂತ್ರದ ವ್ಯಾಖ್ಯಾನಗಳು, ಆಚಾರ್ಯರ ವ್ಯಾಖ್ಯಾನದ ಪರಂಪರೆಗಳು, ಈ ಎಲ್ಲದರಲ್ಲಿಯೂ ಕೂಡ ಪ್ರಭುಗಳು ನಿಸ್ಸೀಮರಾದಂಥವರು ರಾಘವೇಂದ್ರ ಗುರು ಸಾರ್ವಭೌಮರು. ಎಲ್ಲ ಶಾಸ್ತ್ರಗಳಲ್ಲಿಯೂ ಕೂಡ ಸ್ವಚ್ಛಂದವಾಗಿ ಸಂಚಾರವನ್ನು ಮಾಡ್ತಾರೆ. ಅನೇಕ ಗ್ರಂಥಗಳನ್ನು ಬರೆದಿದ್ದಾರೆ, ಅನೇಕ ವ್ಯಾಖ್ಯಾನಗಳನ್ನು ಬರೆದಿದ್ದಾರೆ. ಹೀಗಾಗಿ ವೇದಾಂತ ಸಾಮ್ರಾಜ್ಯಕ್ಕೆ ಅಧಿಪತಿಗಳಾಗಿ ಮೆರೆದಂಥವರು ರಾಘವೇಂದ್ರ ಗುರು ಸಾರ್ವಭೌಮರು. ಹೀಗಾಗಿ ರಾಯರು ಇದ್ದ ಕಾಲದಲ್ಲಿ ಮಾತ್ರ ಅವರು ಪೀಠಾಧಿಪತಿಗಳು ಅಂತ ಹೇಳಿ ಅವರಿಗೆ ಗೌರವ ಅಲ್ಲ, ಇವತ್ತಿಗೂ ಕೂಡ ರಾಯರಿಗೆ ಗೌರವ ಇದೆ. ಯಾವ ರೀತಿಯಾದಂತಹ ಗೌರವ? ಉತ್ಸವ ಮೂರ್ತಿಯನ್ನು ಇಟ್ಟು ಅಲ್ಲಿ ಎಡಬಲ ಭಾಗಗಳಲ್ಲಿ ಭಕ್ತರಾದವರು ಕೈಯಲ್ಲಿ ಚಾಮರವನ್ನು ಹಿಡಿದುಕೊಂಡು ಚಾಮರವನ್ನು ಬೀಸ್ತಾರೆ. ಯಾಕೆ ಅಂತಂದರೆ ನೀವು ವೇದಾಂತ ಸಾಮ್ರಾಜ್ಯಕ್ಕೆ ಇವತ್ತಿಗೂ ಅಧಿಪತಿಗಳಾಗಿದ್ದೀರಿ ಅನ್ನುವ ಭಾವನೆಯಲ್ಲಿ ವೇದಾಂತ ಸಾಮ್ರಾಜ್ಯ ಅದನ್ನು ನಡೆಸುವಂತಹ ಧೀರರು ರಾಘವೇಂದ್ರ ಗುರು ಸಾರ್ವಭೌಮರು. ಆದ್ದರಿಂದ ಚಾಮರದ್ವಯ ಶೋಭಿತಾಯ ನಮಃ, ವೇದಾಂತ ಸಾಮ್ರಾಜ್ಯಕ್ಕೆ ಅಧಿಪತಿಗಳು ಅನ್ನುವ ಅಭಿಪ್ರಾಯದಿಂದ ಎಡಬಲ ಭಾಗಗಳಲ್ಲಿ ಅವರಿಗೆ ಚಾಮರ. ಸನ್ಯಾಸಿಗಳು ವಿರಕ್ತರಾದವರು, ಅವರಿಗೆ ಯಾವ ಅಪೇಕ್ಷೆ ಇಲ್ಲ. ಇವರು ಕೇವಲ ಸನ್ಯಾಸಿಗಳಲ್ಲ, ಪರಮಹಂಸರು, ಅದರಲ್ಲಿಯೂ ಪೀಠಾಧಿಪತಿಗಳು, ಶ್ರೀಮದ್ ಆಚಾರ್ಯರ ಪರಂಪರೆಯಲ್ಲಿ ಬಂದಂಥವರು, ಆ ಪೀಠದಲ್ಲಿ ವಿರಾಜಮಾನರಾದವರು, ವೇದಾಂತ ಸಾಮ್ರಾಜ್ಯವನ್ನು ನಡೆಸಿದಂಥವರು. ಹೀಗಾಗಿ ಅವರು ಅಧಿಪತಿಗಳಾಗಿ ಬಂದಿದ್ದಾರೆ. ಆದ್ದರಿಂದ ಸಾಮಾನ್ಯರಾದ ಸನ್ಯಾಸಿಗಳಿಗೆ ಗಂಧಾದಿ ಉಪಚಾರಗಳಿಲ್ಲ. ಈ ಅಧಿಪತಿಗಳಿಗೆ, ಪೀಠಾಧಿಪತಿಗಳಿಗೆ ಗಂಧಾದಿ ಉಪಚಾರಗಳು. ಅದಕ್ಕೋಸ್ಕರ ರಾಯರಿಗೆ ಇವತ್ತಿಗೂ ಕೂಡ ವೇದಾಂತ ಸಾಮ್ರಾಜ್ಯದ ಅಧಿಪತಿಗಳು, ವೇದಾಂತ ಸಾಮ್ರಾಜ್ಯವನ್ನು ಅವತ್ತು ನಡೆಸಿದವರು ಮಾತ್ರ ಅಲ್ಲ, ಇವತ್ತಿಗೂ ನಡೆಸ್ತಾ ಇದ್ದಾರೆ. ಅವರ ಗ್ರಂಥಗಳ ಅಧ್ಯಯನವನ್ನು ಮಾಡಿ ಎಲ್ಲರೂ ಕೂಡ ವೇದಾಂತವನ್ನು ಅರ್ಥ ಮಾಡಿಕೊಳ್ತಾ ಇದ್ದಾರೆ.
ಅವರು ಬರೆದಿರುವಂತಹ ಅನೇಕ ಗ್ರಂಥಗಳು ಅದೆಲ್ಲವನ್ನೂ ಕೂಡ ಅವಲೋಕನ ಮಾಡಿ, ಚಿಂತನೆ ಮಾಡಿ ಇವತ್ತು ವೇದಾಂತವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಹೀಗಾಗಿ ವೇದಾಂತ ಸಾಮ್ರಾಜ್ಯಕ್ಕೆ ಅಧಿಪತಿಗಳಾಗಿದ್ದಾರೆ ಅನ್ನೋ ಅಭಿಪ್ರಾಯದಿಂದ ರಾಯರನ್ನು ಚಾಮರದ್ವಯ ಶೋಭಿತ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ರೀತಿಯಲ್ಲಿ ನಾವು ನೋಡುವಾಗ ಇವತ್ತು ರಾಯರ ಪೂಜೆ ಅಂತಂದರೆ ವೃಂದಾವನದ ಪೂಜೆಯನ್ನು ಮಾಡ್ತಾರೆ. ಉತ್ಸವವನ್ನು ಮಾಡುವಾಗ Prahlada ರಾಜರ ವಿಗ್ರಹವನ್ನು ಇಟ್ಟುಕೊಂಡು ಪೂಜೆಯನ್ನು ಮಾಡುವಂಥದ್ದಿದೆ, ಉತ್ಸವವನ್ನು ಮಾಡುವಂಥದ್ದಿದೆ. ರಥೋತ್ಸವ ಆಗಲಿ, ತೊಟ್ಟಿಲು ಸೇವೆ ಆಗಲಿ, ಅದನ್ನೆಲ್ಲವನ್ನು ಮಾಡುವಾಗ Prahlada ರಾಜರ ವಿಗ್ರಹವನ್ನಿಟ್ಟುಕೊಂಡು ಪೂಜೆಯನ್ನು ಮಾಡುತ್ತೇವೆ. Prahlada ರಾಜರ ಅವತಾರ ರಾಯರು. ಶಂಕುಕರ್ಣನಾಗಿದ್ದು ಭೂಮಿಯಲ್ಲಿ Prahlada ರಾಜರಾಗಿ ಬಂದು, ನಂತರದಲ್ಲಿ ಬಾಲ್ಹೀಕರಾಜರಾಗಿ ಬಂದು, Vyasaraja ರಾಗಿ ಬಂದು ರಾಘವೇಂದ್ರ ಗುರುಸಾರ್ವಭೌಮರಾಗಿದ್ದಾರೆ. ಹೀಗಾಗಿ Prahlada ರಾಜರೇ ರಾಯರು. ಆ ಕಾರಣದಿಂದ ಅವರು ಅರಸರಾಗಿಯೇ ಬಂದವರು, ಮೆರೆದವರು. ಆ ಕಾರಣದಿಂದ ಯಾರನ್ನ ನರಸಿಂಹದೇವರೇ ಸಿಂಹಾಸನದಲ್ಲಿ ಕೂಡಿಸಿದ್ದಾನೆ, ಸಿಂಹಾಸನಕ್ಕೆ ಅಧಿಪತಿಯಾಗಿರುವಂಥ ಆ ದೈತ್ಯ ಕುಲವನ್ನು ನಡೆಸಿಕೊಂಡು ಹೋಗಬೇಕು, ದೈತ್ಯ ಕುಲಕ್ಕೆ ಅಧಿಪತಿಯಾಗಿರಬೇಕು ಅಂತ Prahlada ನನ್ನು, ಬಾಲಕ Prahlada ನನ್ನು ನರಸಿಂಹ ಸಿಂಹಾಸನದಲ್ಲಿ ಕೂಡಿಸಿದ್ದಾನೆ. ಸಿಂಹಾಸನ ಅಧೀಶ್ವರರಾಗಿರುವ ಆ Prahlada ರಾಜರು ಚಾಮರದ್ವಯ ಶೋಭಿತರು. ಅವರಿಗೆ ಇವತ್ತಿಗೆ ಎಡಬಲ ಭಾಗಗಳಲ್ಲಿ ಚಾಮರವನ್ನು ಬೀಸ್ತಾ ಇದ್ದಾರೆ. ಮುಂದೆ ಬಾಲ್ಹೀಕ ರಾಜರಾಗಿದ್ದಾರೆ. ಭೀಷ್ಮಾಚಾರ್ಯರಿಗೆ ದೊಡ್ಡಪ್ಪ, ಶಂತನು ಮಹಾರಾಜನ ಅಣ್ಣ ಬಾಲ್ಹೀಕ ರಾಜ, ಬಾಲ್ಹೀಕ ದೇಶಕ್ಕೆ ಅಧಿಪತಿಯಾಗಿ ಬಂದವರು, ರಾಜರಾಗಿ ಬಂದಿದ್ದಾರೆ. ಮುಂದೆ Vyasaraja ರಾಗಿ ಬಂದವರು. Vyasaraja ರಾಗಿ ಕೃಷ್ಣದೇವನ ಸಾಮ್ರಾಜ್ಯದಲ್ಲಿ ಕೃಷ್ಣದೇವರಾಯ ಮಾತ್ರ ಅಲ್ಲ, ಆರು ಅರಸರು, ಆ ಪರಂಪರೆಯ ವಿಜಯನಗರ ಸಾಮ್ರಾಜ್ಯದ 6 ಜನ ಅರಸರು ಕ್ರಮವಾಗಿ ಅವರನ್ನು ತಮ್ಮ ಗುರುಗಳು ಅಂತ ಸ್ವೀಕಾರ ಮಾಡಿದ್ದಾರೆ. ಅವರಿಗೆ ರಾಜಮನ್ನಣೆಯನ್ನು ನೀಡಿದ್ದಾರೆ. ಅವರೆಲ್ಲರಿಂದಲೂ ಕೂಡ ಪೂಜಿತರಾದವರು Vyasaraja ರು. ಹೀಗಾಗಿ ಚಾಮರದ್ವಯ ಶೋಭಿತ ರಾಯರಾಗಿ ಅವರು ಎಲ್ಲರಿಂದಲೂ ಕೂಡ ಎಲ್ಲ ಅರಸರಿಂದ ವಂದಿತರಾಗಿದ್ದಾರೆ. ಇವತ್ತಿಗೂ ಕೂಡ ಎಲ್ಲರಿಂದಲೂ ಕೂಡ ಪೂಜಿತರಾಗಿದ್ದಾರೆ. ಹೀಗಾಗಿ ಇದು ಚಾಮರದ್ವಯ ಶೋಭಿತ ಅಂತ ಹೇಳ್ತಾ ಇರೋದು ಒಂದು ಅವತಾರಕ್ಕೆ ಮಾತ್ರ ಸಂಬಂಧಪಟ್ಟಿರುವಂತಹ, ಅದಕ್ಕೆ ಮಾತ್ರ ಮೀಸಲಾಗಿರುವಂತಹ ಶಬ್ದ ಅಲ್ಲ, 4 ಅವತಾರಗಳಿಗೂ ಕೂಡ ಅನ್ವಯವಾಗುವಂತಹ ಒಂದು ನಾಮ ಚಾಮರದ್ವಯ ಶೋಭಿತಾಯ ನಮಃ. ಯಾವುದೋ ಒಂದು ಜನ್ಮದಲ್ಲಿ ಚಾಮರ ಸೇವೆ ಅಲ್ಲ, ಎಲ್ಲ ಅವತಾರಗಳಲ್ಲಿಯೂ ಕೂಡ ಅವರನ್ನು ಭಕ್ತರು ಚಾಮರಗಳಿಂದ ಬೀಸಿ ಅವರನ್ನು ಗೌರವಿಸ್ತಾ ಇದ್ದಾರೆ. ಅಂತಹ ಮಹಾನುಭಾವರು ರಾಘವೇಂದ್ರ ಗುರು ಸಾರ್ವಭೌಮರು ಅಂತ ಅಭಿಪ್ರಾಯದಲ್ಲಿ ಕೃಷ್ಣಾವಧೂತರು ಅವರನ್ನು ಸ್ತುತಿಸ್ತಾ ಇದ್ದಾರೆ. ಚಾಮರದ್ವಯ ಶೋಭಿತ ಎಂಬುದಾಗಿ ಅವರನ್ನು ಹೇಳ್ತಾ ಇದ್ದಾರೆ. ಮುಂದಿನ ನಾಮದ ಚಿಂತನೆಯನ್ನು ಮುಂದಿನ ಸಂಚಿಕೆಯಲ್ಲಿ ಮಾಡೋಣ. ಶ್ರೀ ಗುರು ಮಧ್ವೇಶಾರ್ಪಣಮಸ್ತು.